ಹಾಯ್, ಹಲೋ ಆ್ಯಂಡ್ ನಮಸ್ತೆ ಸ್ನೇಹಿತರೆ, welcome back to Sukumar YouTube channel. And ತುಂಬ ದಿವಸ ಆದಮೇಲೆ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸ್ವಲ್ಪ ಕೆಲಸಗಳಿತ್ತು, ನಾನು ಸ್ವಲ್ಪ ಬ್ಯುಸಿ ಇರೋದ್ರಿಂದ ವಿಡಿಯೋ ಮಾಡೋದಕ್ಕಾಗಿರಲಿಲ್ಲ. ಮಾಡಿರೋ ಎಷ್ಟೋ ವಿಡಿಯೋಗಳು ಕೂಡ ನಾನು ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಅದಕ್ಕಾಗಿ ಎಲ್ಲರ ಹತ್ರನೂ ಮೊದಲಿಗೆ ಸಾರಿ ಕೇಳ್ತಿದ್ದೀನಿ. ಆ್ಯಂಡ್ ಬನ್ನಿ, ಇವತ್ತಿನ ವಿಡಿಯೋನ ತಡ ಮಾಡದೆ ಸ್ಟಾರ್ಟ್ ಮಾಡೋಣ. ಇವತ್ತು ಶಿವರಾತ್ರಿ ವಿಡಿಯೋನ ನಾನು ಶೂಟ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ಮೊದಲನೇದಾಗಿ ಹ್ಯಾಪಿ ಶಿವರಾತ್ರಿ, ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಆ್ಯಂಡ್ ಇಲ್ಲಿ ನೋಡಿ, ನಾನು ನಮ್ಮನೇಲಿ ಶಿವರಾತ್ರಿ ಹಬ್ಬನ ಯಾವ ರೀತಿ ಮಾಡ್ತೀವಿ ಅಂತ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಇದು ವಿಡಿಯೋ ಸ್ಟಾರ್ಟ್ ಮಾಡಿರೋದೇ ನಾನು ಈವ್ನಿಂಗಿಂದ ಪೂಜೆ ಮಾಡ್ತಾನೆ ಶುರು ಮಾಡಿದ್ದೀನಿ. ಆ್ಯಂಡ್ ಬೆಳಗ್ಗೆಲ್ಲ ಉಪವಾಸ ಇರ್ತೀವಿ. ಆ್ಯಂಡ್ ಫ್ರೂಟ್ಸು ಮತ್ತು ಸ್ವೀಟ್ಸು ತೊಗೊಂಡಿರ್ತೀವಿ. ಯಾವುದೇ ರೀತಿಯ ರೈಸ್ ಆಗಲಿ ಇದನ್ನಾಗಲಿ ಊಟ ಮಾಡಿರಲ್ಲ. ಮಕ್ಕಳು ಕೂಡ ಅಷ್ಟೇ, ಬರೀ ಫ್ರೂಟ್ಸು ಮತ್ತು ಟಿಫಿನ್ ಅಷ್ಟೇ ತಿಂದಿರೋದು. ಆ್ಯಂಡ್ ಇವಾಗ ಸಂಜೆ ಮತ್ತೆ ಸ್ನಾನ ಮಾಡಿಬಿಟ್ಟು ಪೂಜೆ ಎಲ್ಲ ಶುರು ಮಾಡ್ಕೊಂಡಿದ್ದೀವಿ. ಅಂದರೆ ನಾನಿಲ್ಲಿ 5 ಥರದ ಹೂವುಗಳು ಮತ್ತು 5 ಥರದ ಹಣ್ಣನ್ನು ಇಟ್ಕೊಂಡಿದ್ದೀನಿ. ಮತ್ತು ತುಪ್ಪ, ಹಾಲು, ಮೊಸರು ಮತ್ತು ಗೋಮೂತ್ರ ಮತ್ತು ಬಿಸಿ ನೀರು ಮತ್ತು ತಣ್ಣೀರನ್ನು ಉಪಯೋಗಿಸ್ಕೊಂಡು ನಾವಿಲ್ಲಿ ಅಭಿಷೇಕನ ಮಾಡ್ತಾಯಿದ್ದೇನೆ. ನಮ್ಮ ಮನೆಯವರೇ ಅಭಿಷೇಕ ಮಾಡೋದು ಶಿವರಾತ್ರಿಗೆ ಮಾತ್ರ. ಆ್ಯಂಡ್ ಇವಾಗ ಹಾಗೇ ಇದಕ್ಕೆ ನಾವಿಲ್ಲಿ ಏನು ಹೇಳ್ತೀರ, ಉತ್ತರಾಯಣಿ ಕಡ್ಡಿಗೆ ಬತ್ತಿನ ಸುತ್ತಬಿಟ್ಟು ಅದನ್ನು ಎಣ್ಣೆಯಲ್ಲಿ ಅಥವಾ ತುಪ್ಪದಲ್ಲಿ ನೆನೆಸ್ಬಿಟ್ಟು ಅದನ್ನು ಬೆಳಗ್ತೀವಿ, ತುಪ್ಪದ ದೀಪ ಅಂತ ಬೆಳಗ್ತೀವಿ. ಸೊ ಅದಕ್ಕೋಸ್ಕರ ಅದನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೆ. ಈಗ ಆಲ್ರೆಡಿ ಒಂದು ಸರ್ತಿ ಇವರು ಪೂಜೆ ಮಾಡಿದರೆ, ಅಂದರೆ 5 ಸರ್ತಿ ಪೂಜೆ ಮಾಡ್ತಾರೆ, 5 ಬಾರಿ ಅಭಿಷೇಕನ ಮಾಡಿ ಪೂಜೆ ಮಾಡ್ತಾರೆ. 5 ಬಾರಿನೂ ಕೂಡ 5 ಥರದ ಹಣ್ಣುಗಳನ್ನು ಹಿಡಿದ್ಬಿಟ್ಟು ದೇವರಿಗೆ ನೈವೇದ್ಯ ಮಾಡ್ತಾರೆ. ಆ್ಯಂಡ್ ಇವರು ಪೂಜೆ ಮಾಡ್ತಿರ್ಬೇಕಾದ್ರೆ ನಮ್ಮ ಇಬ್ಬರು ಮಕ್ಕಳು ಕೂಡ ಸುಮ್ಮನಿರಲ್ಲ. ಸೊ ಅದಕ್ಕೋಸ್ಕರ ಅವ್ರ ಕೈಯಲ್ಲೂ ಕೂಡ ನಾನು ಒಂದೊಂದು ಲಿಂಗುಗಳನ್ನು ಕೊಟ್ಟಿದ್ದೀನಿ. ಇಲ್ಲಿ ಲಿಂಗುಗಳು ಮತ್ತು ಮನೆ ದೇವರನ್ನು ಅಭಿಷೇಕ ಮಾಡ್ತೀವಿ ನಾವು ವರ್ಷವೂ, ಎಲ್ಲದನ್ನು ಅಭಿಷೇಕ ಮಾಡ್ತೀವಿ. ಅದಕ್ಕೋಸ್ಕರ ಅವರು ಮನೆ ದೇವರನ್ನು ಕೈಯಲ್ಲಿ ಹಿಡ್ಕೊಂಡಿದ್ದಾರೆ. ನಮ್ಮದು ಮನೆ ದೇವ್ರು ಬಂದುಬಿಟ್ಟು ಬಸವಣ್ಣ, ಅದಕ್ಕೋಸ್ಕರ ಅದನ್ನ ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು ಮತ್ತು ಉಳಿದಿರೋ ದೇವರುಗಳನ್ನ ಅಷ್ಟೇ ಕೈಯಲ್ಲೇ ಹಿಡ್ಕೊಂಡು ಅಭಿಷೇಕ ಮಾಡ್ತಾರೆ. ಇವಾಗ ನೋಡಿ, ಅವರು ಇವಾಗ ಧೂಪ ಎಲ್ಲ ಬೆಳಗ್ತಾ ಇದ್ದಾರೆ. ನನ್ನ ಮಕ್ಕಳು ಕೂಡ ಅಷ್ಟೇ, ಅವರು ಇಬ್ಬರು ಒಂದೊಂದು ಲಿಂಗುಗಳನ್ನ ಹಿಡ್ಕೊಂಡಿದ್ದಾರೆ. ಅವರಿಗೂ ಒಂದು ಬುಟ್ಟಿನ ಕೊಟ್ಟಿದ್ದೀನಿ. ನೋಡಿ ಎಷ್ಟು ನೀಟಾಗಿ ಮಾಡ್ಕೋತಿದ್ದಾರೆ ನೋಡಿ. ನನ್ನ ಚಿಕ್ಕ ಮಗ ಅವನು, ಇದು ದೊಡ್ಡ ಮಗ. ಬಟ್ ಚಿಕ್ಕವನಿಗೆ ನೀಟಾಗಿ ಹಿಡ್ಕೊಳ್ಳೋಕೆ ಬರಲ್ಲ, ಇನ್ನು ಸ್ಟಾರ್ಟಿಂಗ್ ಅಲ್ವಾ, ಸೊ ಅದಕ್ಕೋಸ್ಕರ ದೊಡ್ಡವನು ನೀಟಾಗಿ ಹಿಡ್ಕೋತಾನೆ. ಇವಾಗ ಅವರಿಬ್ರಿಗೂ ಕೂಡ ನಾವು ಪೂಜೆ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ, ನಾನು ಹೇಳ್ತಾ ಮಾಡಿಸ್ತಾ ಇದ್ದೀನಿ. ಆಮೇಲೆ ಯಾಕೆ ವಾಯ್ಸ್ ಓವರ್ ಕೊಟ್ಟಿದ್ದೀನಿ ಅಂತಂದರೆ, ನಾವು ಪೂಜೆ ಮಾಡೋ ಟೈಮಲ್ಲಿ ಶಿವನ ಒಂದು ಭಕ್ತಿಗೀತೆಗಳನ್ನು ಪ್ಲೇ ಮಾಡಿದ್ವಿ ಮೊಬೈಲಲ್ಲಿ. ಸೊ ಮೊಬೈಲಲ್ಲಿ ಸಾಂಗ್ ಬರ್ತಿರೋದ್ರಿಂದ ಆ ಸಾಂಗ್ ಹಾಕಿದರೆ ಮತ್ತು ಕಾಪಿರೈಟ್ ಕ್ಲೇಮ್ ಬರುತ್ತೆ, ಅದಕ್ಕೋಸ್ಕರ ನಾನಿಲ್ಲಿ ಮ್ಯೂಟ್ ಮಾಡಿದ್ದೀನಿ ಸೌಂಡನ್ನ. ಮಧ್ಯದಲ್ಲಿ ಒಂದು ಶಾರ್ಟನ್ನ ಹಾಕಿದ್ದೀನಿ, ನನ್ನ ಮಗ ಹೇಳೋ ಅಂಥ ಒಂದು ಶಾರ್ಟನ್ನ ಹಾಕಿದ್ದೀನಿ. ಅದು ಪ್ಲೇ ಮಾಡುವಾಗ ಸ್ವಲ್ಪ ಆಫ್ ಮಾಡಿದ್ವಿ. ಪೂಜೆ ಮಾಡ್ತಿರ್ಬೇಕಾದ್ರೆ ಒಂದು ಭಕ್ತಿಗೀತೆಗಳನ್ನ ಕೇಳೋದು ತುಂಬಾ ಒಂದು ಏನು ಹೇಳ್ತಾರೆ ಇಷ್ಟ ಆಗುತ್ತೆ ನಮಗೆ. ಅದಕ್ಕೋಸ್ಕರ ಅದನ್ನು ಹಾಕಿಬಿಟ್ಟು ನಾನಿಲ್ಲಿ ಬ್ರಹ್ಮ ಮುರಾರಿ ಬರುತ್ತಲ್ವ, ಆ ಸಾಂಗನ್ನ ಹಾಕಿದ್ವಿ. ಹಾಗೆ ಕಂಟಿನ್ಯೂಷನ್ ಆಗಿತ್ತು ನೋಡಿ. ಇವಾಗ ಮಕ್ಕಳ ಕೈಯಲ್ಲೂ ಕೂಡ ಹಾಲು ತುಪ್ಪದ ಅಭಿಷೇಕ ಮಾಡ್ತಾಯಿದ್ದೀವಿ. ಲಿಂಗಗಳಿಗೂ ಒಂದೊಂದನ್ನೇ ಹಾಕ್ತಾಯಿದ್ದೇವೆ. ಅಂದರೆ ಮೊದಲು ತಣ್ಣೀರು, ಆಮೇಲೆ ಹಾಲು ತುಪ್ಪ, ಮತ್ತು ಗೋಮಂತ್ರ, ಲಾಸ್ಟಿಗೆ ಬಿಸಿನೀರನ್ನು ಹಾಕಿ ಅವಾಗ ಮತ್ತೆ ಅರಿಶಿನ ಕುಂಕುಮ ಈ ಬತ್ತಿ ಹೂವು ಎಲ್ಲದನ್ನು ಏರಿಸ್ಬಿಟ್ಟು ಮತ್ತು ಏನು ನಾವು 5 ಥರದ ಹಣ್ಣುಗಳನ್ನ ಇಟ್ಕೊಂಡಿದ್ದೀವಲ್ವ, ಅದೆಲ್ಲದನ್ನು ನೈವೇದ್ಯ ಮಾಡ್ತೀವಿ ದೇವರಿಗೆ. ಇದು 5 ಬಾರಿ ಮಾಡ್ತಾ ಇರೋದ್ರಿಂದ ಇದು ಕೊನೆ ಪೂಜೆ. ಇವಾಗ ಆಲ್ರೆಡಿ ಮಧ್ಯದಲ್ಲಿ ನಾನು ಕಟ್ ಮಾಡಿದ್ದೆ ನೋಡಿ. ಮಕ್ಕಳಿಗೂ ಕೂಡ ಅವರಪ್ಪ ತೋರಿಸ್ತಾ ಇದ್ದಾರೆ. ನಾನು ಹೇಳ್ತಾ ಹೋಗ್ತಿದ್ರೆ ಅವರು ಮಾಡ್ತಾ ಹೋಗ್ತಿದ್ರು. ಅಂದರೆ ಅವರಿಗೆ ಅಷ್ಟು ಗೊತ್ತಾಗಲ್ಲ, ಹೇಳಿದರೆ ಕರೆಕ್ಟಾಗಿ ಮಾಡ್ತಾರೆ, ಕೆಲವೊಂದು ಸತಿ ಮರ್ತೋಗ್ಬಿಡ್ತಾರೆ. ಅದಕ್ಕೋಸ್ಕರ ನೋಡಿ ಇಲ್ಲಿ ನಾನು ಮಾಡಿರೋಂಥ ಉತ್ತರಾಯಣಿ ಕಡ್ಡಿ ದೀಪ ಯಾವ ರೀತಿ ಬೆಳಗ್ತಾ ಇದೆ ನೋಡಿ. ಲಾಸ್ಟ್ ಟೈಮೆಲ್ಲ ನೀಟಾಗಿ ಮಾಡಿರಲಿಲ್ಲ, ನಮ್ಮಮ್ಮ ಮಾಡಿದ್ದು, ಅವಾಗ ಇಷ್ಟು ಚೆನ್ನಾಗಿ ಉರಿತಿರ್ಲಿಲ್ಲ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ.
ನೋಡಿದ್ರಲ್ಲ ನನ್ನ ಮಗ ಯಾವ ರೀತಿಯಾಗಿ ಶಿವನ ಒಂದು ಪೂಜೆನ ಮಾಡ್ತಾ ಇದ್ದಾನೆ. ಅವನಿಗೆ ಹೇಳಿದರೆ ನೀಟಾಗಿ ಮಾಡ್ತಾರೆ ಇಬ್ಬರು ಕೂಡ ಅಷ್ಟೇ. ಅವನ ಮಾತುಗಳು ಕೇಳೋಕ್ಕೆ ಒಂಥರ ತುಂಬ ಚೆನ್ನಾಗಿರುತ್ತೆ. ಮಧ್ಯಕ್ಕೆ ಯಾವಾಗಾದರೂ ನಾನು ಅವನ ಕಡೆಯಿಂದನೇ ಮಾತಾಡಿಸ್ತೀನಿ. ನೋಡಿ ಯಾವ ರೀತಿ ದೀಪ ಎಲ್ಲ ಚೆನ್ನಾಗಿ ಉರಿತಾ ಇದೆ. ಅದನ್ನು ಮುಗಿಸ್ಕೊಂಡು ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ನಾನಿಲ್ಲಿ ಉಪ್ಪಿಟ್ಟು ಮತ್ತು ಮಂಡಕ್ಕಿನ ಮಾಡಿದ್ದೆ, ನೆನೆಸಿರೋಂಥ ಮಂಡಕ್ಕಿ ಮಾಡಿದ್ದೆ. ಮತ್ತು ಫ್ರೂಟ್ಸ್ ಎಲ್ಲ ತಂದಿದ್ವಲ್ವ, ಸೊ ಅದಕ್ಕೋಸ್ಕರ ಅದೆಲ್ಲದನ್ನು ತಿಂದ್ಕೊಂಡು ಒಂದು ಸ್ವಲ್ಪ ರೆಸ್ಟ್ ತೊಗೊಂಡು ಇವಾಗ 9 ಗಂಟೆ ಆಗಿದೆ. ನಾವು ಇಲ್ಲಿ ಬಾಪೂಜಿ ಕಾಲೇಜ್ ಬರುತ್ತಲ್ವ, BIT college, ಅಲ್ಲಿಗೆ ಬಂದಿದ್ದೀವಿ, ಇಂಜಿನಿಯರಿಂಗ್ ಕಾಲೇಜು. ಸೊ ಅಲ್ಲಿ ಪೂಜೆ ಚೆನ್ನಾಗಿರುತ್ತೆ. ಅಲ್ಲಿ ಶಿವನ ದೇವಸ್ಥಾನ ಇದೆ, ಆ ಕಾಲೇಜ್ ಪಕ್ಕದಲ್ಲಿ ಶಿವನ ದೇವಸ್ಥಾನ ಇದೆ. ಆ್ಯಂಡ್ ಆ ಕಾಲೇಜ್ ಗ್ರೌಂಡಲ್ಲಿ ಕೂಡ MD ಪಲ್ಲವಿಯವರ ಒಂದು ಭಕ್ತಿ ಮಂಜರಿನ ಹಮ್ಮಿಕೊಂಡಿದ್ದರು. ಅದು ಕೂಡ ಕಾರ್ಯಕ್ರಮ ಇತ್ತು. ನಾವಲ್ಲಿ ಲಾಸ್ಟಿಗೆ ಹೋದ್ವಿ. ಫಸ್ಟ್ ದೇವಸ್ಥಾನಕ್ಕೆ ಹೋಗಬೇಕಿತ್ತು, ತುಂಬಾ ಕ್ಯೂ ಇತ್ತು. ಬಟ್ ದೇವಸ್ಥಾನದ ಅಲಂಕಾರ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ತುಂಬ ಜನ ಫೋಟೋ ಸೆಕ್ಷನ್ ಮಾಡಿಕೊಂಡ್ರು, ವಿಡಿಯೋನೂ ಕೂಡ ರೆಡಿ ಮಾಡಿಕೊಂಡ್ರು. ನಾವಿವಾಗ ದೇವಸ್ಥಾನದ ಒಳಗಡೆ ಎಂಟ್ರಿ ಕೊಟ್ಟಿದ್ದೀವಿ ನೋಡಿ. ಇಷ್ಟು ದೊಡ್ಡ ಕ್ಯೂ ಇದೆ, ಇದೆಲ್ಲ ಕ್ಯೂನ ದಾಟಿ ನಾವು ಮುಂದೆ ಹೋಗಬೇಕು. ಆ್ಯಂಡ್ ದೇವರಿಗೆ, ಸರಸ್ವತಿ ದೇವರಿಗೆ ಇಲ್ಲಿ ನೋಡಿ ಬಳೆಯ ಒಂದು ಅಲಂಕಾರ ಮಾಡಿದ್ದಾರೆ. ಬಳೆಯ ಅಲಂಕಾರ ತುಂಬ ಚೆನ್ನಾಗಿದೆ. ಝೂಮಲ್ಲಿ ತೋರಿಸ್ತೀನಿ ನಿಮಗೆ ಇವಾಗ.
ನೋಡಿ, ತುಂಬ ಜನ ಇರೋದ್ರಿಂದ ವಿಡಿಯೋನ ಕವರ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ನೋಡಿ, ಎಷ್ಟು ಕಲರ್ ಕಲರ್ ವೆರೈಟಿಯಾಗಿ ಹಾಕಿದ್ದಾರೆ. ಅದ್ರ ಪಕ್ಕದಲ್ಲೇ ಮುಂದೆ ಬಂದರೆ ಶಿವನ ದೇವಸ್ಥಾನ. ಶಿವನ ದೇವಸ್ಥಾನ ಅಂದರೆ ಗರ್ಭಗುಡಿ ಒಳಗಡೆ ಲೈಟಿಂಗ್ಸ್ ತುಂಬ ಹಾಕಿರೋದ್ರಿಂದ ದೇವರ ಮೂರ್ತಿ ಸರಿಯಾಗಿ ಕಾಣಿಸ್ತಿಲ್ಲ. ಅಂದರೆ ದೇವರಿಗೆ ಮುಖ ಕೂಡ ಹಾಕಿದ್ದಾರೆ ಬೆಳ್ಳಿದು, ಅದಕ್ಕಾಗಿ ಅದರದ್ದು ಲೈಟ್ ರಿಫ್ಲೆಕ್ಟ್ ಆಗ್ತಾ ಇರೋದ್ರಿಂದ ಸರಿಯಾಗಿ ಕಾಣಿಸಿಲ್ಲ. ಹೊರಗಡೆ ನಂದಿ ಇದೆ, ನಂದಿ ಮುಂದ್ಗಡೆನೂ ಒಂದು ಲಿಂಗು ಇದೆ, ಅದ್ರ ಪಕ್ಕದಲ್ಲೇ ಗಣೇಶನ ದೇವಸ್ಥಾನ. ಇದೆಲ್ಲದನ್ನು ಮುಗಿಸ್ಕೊಂಡು ಇವಾಗ ಹೊರಗಡೆ ಬರ್ತಾ ಇದ್ದೀವಿ ನಾನು ನನ್ನ ಮಗ. ನೋಡಿ, ನಮ್ಮ ಮನೆಯವರು ನನ್ನ ಚಿಕ್ಕ ಮಗ ಆಲ್ರೆಡಿ ಮುಂದೆ ಹೋಗಿದ್ದಾರೆ. ನಾವು ಇವಾಗ ಹೊರಗಡೆ ಬಂದೀವಿ. ಹೊರಗಡೆ ವ್ಯೂಸ್ ನೋಡಿ ಯಾವ ರೀತಿ ಇದೆ, ಜನ ಎಷ್ಟೊಂದು ಇದ್ದಾರೆ ಅಂತ. ಒಂದು ಸೈಡ್ ಹೋಗೋರಿಗೆ, ಒಂದು ಸೈಡು ಬರೋರಿಗೆ ಇಲ್ಲಿ ರೆಡಿ ಮಾಡಿದರು. ನೋಡಿ, ಒಂದು ಮರಗಳಿಗೂ ಗಿಡಗಳಿಗೂ ಕೂಡ ತುಂಬ ಚೆನ್ನಾಗಿ ಲೈಟಿಂಗ್ಸ್ನ ಹಾಕಿದರು. ಇದೆಲ್ಲ ನೋಡಿಕೊಂಡು ಹಾಗೆ ಸ್ವಲ್ಪ ಪ್ರಸಾದ ಕೂಡ ಇತ್ತು. ನೋಡಿ, ನನ್ನ ಮಕ್ಕಳು ಜಿಗ್ದಾಡ್ಕೊಂಡು ಬರ್ತಾಯಿದ್ದಾರೆ. ಅವರು ಅಷ್ಟೇ ಇಲ್ಲಿ ಮಂಡಕ್ಕಿ ಕೊಟ್ಟಿದ್ದರು, ನೆನೆಸಿರೋಂಥ ಮಂಡಕ್ಕಿ ಮಾಡ್ತಾರೆ, ಒಗ್ಗರಣೆ ಮಂಡಕ್ಕಿ, ಅದನ್ನು ಕೊಟ್ಟಿದ್ದರು. ತಿಂದುಬಿಟ್ಟು ನೋಡಿ ಕೈ ತೊಳ್ಕೊಂಡು ನೀರು ಕುಡಿದು ಬರ್ತಾಯಿದ್ದಾರೆ. ಅಲ್ಲಿಂದ ಹಾಗೆ ಪಕ್ಕದಲ್ಲಿ ಗ್ರೌಂಡಲ್ಲಿ ಭಕ್ತಿ ಮಂಜರಿ ಇತ್ತಲ್ವ, MD Pallavi ಅವ್ರದ್ದು. ನಾವು ಅಲ್ಲಿ ಅವ್ರು ಇರ್ತಾರೆ ಅನ್ನೋ ಕಾರಣಕ್ಕೆ ಹೋದ್ವಿ. ಬಟ್ ಆ ಪ್ರೋಗ್ರಾಮ್ನ ಬೇಗನೆ ಸ್ಟಾರ್ಟ್ ಮಾಡಿರೋದ್ರಿಂದ ಅವರು 1 ಅವರ್ ಅಥವಾ ಹಾಫ್ ಆನ್ ಅವರ್ ಇದ್ದುಬಿಟ್ಟು ಹೋದ್ರಂತೆ, ಏನೋ ಎಮರ್ಜೆನ್ಸಿ ಕೆಲಸ ಇದೆ ಅಂತೇಳಿ. ಸೊ ಅದಕ್ಕೆ ಇಲ್ಲಿ ಬೇರೆಯವ್ರು ಹಾಡ್ತಾಯಿದ್ರು. ತುಂಬ ಹೊತ್ತು ಕೂಡ ನಿರಲಿಲ್ಲ. ಯಾಕಂದರೆ ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ, ಅಲ್ಲಿ ಸ್ಟೇಜ್ ಮೇಲೆ ನೀಟಾಗಿ ಕಾಣಿಸ್ತಿಲ್ಲ. ನೋಡಿ ಇಲ್ಲಿ ಟಿವಿಲಿ ಕಾಣಿಸ್ತಾ ಇದೆ ಸ್ಕ್ರೀನಲ್ಲಿ. ಎಲ್ಲ ಕಡೆ ಸ್ಕ್ರೀನ್ ಅರೇಂಜ್ಮೆಂಟ್ ಮಾಡಿದರು, ತುಂಬ ಚೆನ್ನಾಗಿತ್ತು. ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬರೋ ಅಷ್ಟೊತ್ತಿಗೆ ಆಲ್ರೆಡಿ 11:30 ಆಗಿತ್ತು. ಸೊ ಇದು ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.